Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಅತ್ತೆಯವರು ತೀರಿ ಹೋಗಿ ಒಂದು ವರ್ಷ ಆಯಿತು. ಆಗಸ್ಟ್ ಹದಿನಾರರಂದು ಅವರು ತೀರಿ ಹೋದ್ದು. ಅದೇ ದಿನ ನಾವು ಪೂಜೆಯನ್ನು ಕೂಡ ಮಾಡಿದ್ದೆವು. ಹಾಗಾಗಿ ನಾವು ಬೆಳಿಗ್ಗೆ ಜಾನ್ ಮತ್ತು ನಾನು ಇಲ್ಲಿ ಸಮಾಧಿ ಹತ್ತಿರ ಬಂದಿದ್ದೇವೆ. ಸ್ವಲ್ಪ ಸಮಾಧಿಗೆ ಹೂ ಹಾಕೋಣ ಅಂತೇಳಿ ಬೆಳಿಗ್ಗೆನೇ ಬಂದು ಹೂ ಹಾಕಿ ಹೋಗಿ ಆದಮೇಲೆ ಮತ್ತೆ ಹನ್ನೊಂದು ಗಂಟೆ ಹೊತ್ತಿಗೆ ಪೂಜೆ ಇತ್ತು. ಹಾಗಾಗಿ ಬೆಳಿಗ್ಗೆನೇ ಬಂದೆವು. ಬೆಳಿಗ್ಗೆ ಬಂದು ಸ್ವಲ್ಪ ಹೂ ಎಲ್ಲ ಹಾಕಿ ಮತ್ತು ನಾವು ಮನೆಗೆ ಹೋದೆವು. ನೋಡಿ, ಇವಾಗ ಹೂವನ್ನು ಹಾಕ್ತಾಯಿದ್ದಾರೆ. ನಾನು ಮತ್ತು ಜಾನ್ ಇಬ್ಬರು ಸೇರಿ ಹೂವನ್ನು ಹಾಕಿದೆವು. ಹಾಗೆಯೇ ತುಂಬಾ ಹುಲ್ಲೆಲ್ಲ ಇತ್ತು, ಅದನ್ನು ಎರಡು ಮೂರು ದಿವಸದ ಮೊದಲೇ ಬಂದು ಕ್ಲೀನ್ ಮಾಡಿ ಎಲ್ಲ ಹೋಗಿದ್ದೆವು. ಹಾಗೆ ಇವಾಗ ಸಮಾಧಿ ಎಲ್ಲ ಕ್ಲೀನಾಗಿದೆ. ಹಾಗೆಯೇ ಪೂಜೆ ನಡೆದ ಮೇಲೆ ಸಮಾಧಿಗೆ ಬರಲಿಕ್ಕಿದೆ ಎಲ್ಲರಿಗೂ. ಹಾಗಾಗಿ ಸೈಡಲ್ಲಿರುವ ಹುಲ್ಲನ್ನು ಕೂಡ ಎಲ್ಲ ತೆಗೆದು ಕ್ಲೀನ್ ಮಾಡಿದ್ದೆವು. ಇವಾಗ ನಾವಿಬ್ಬರು ಕೂಡ ಸೇರಿ ಹೂವನ್ನು ಹಾಕ್ತಾ ಇದ್ದೇವೆ. ಕಳೆದ ಸಾರಿ ತಿಂಗಳ ಪೂಜೆಗೆ ನಾವು ಇಲ್ಲಿ ಹೂಗಳನ್ನು ಹಾಕಿದ್ದೆವು. ಹಾಗೆ ಅದರಲ್ಲಿ ಈ ಹೂಗಳನ್ನು ಕೂಡ ಹಾಕಿದ್ದೆವು ತುಂಬ. ಅದರಲ್ಲಿ ಗಿಡ ಒಂದಾಗಿ ತುಂಬಾ ಹೂವಾಗಿತ್ತು. ಬೇಸಿಗೆಗಾಲದಲ್ಲಿ ಕೂಡ ನೀರಿಲ್ಲದಿದ್ದರೂ ಕೂಡ ಏನಾಗಿರಲಿಲ್ಲ. ಅದರಿಂದ ಬೇರೆ ಗಿಡಗಳಾಗಿವೆ ನೋಡಿ. ಆ ಗಿಡಗಳನ್ನು ಇಲ್ಲೇ ಬಿಟ್ಟಿದ್ದೇವೆ. ಎರಡು ಗಿಡ ಇದೆ ನೋಡಿ. ಅತ್ತೆಯವರಿಗೆ ಹೂವೆಂದರೆ ತುಂಬಾ ಇಷ್ಟ ಇತ್ತು. ಹಾಗಾಗಿ ಅವರ ಸಮಾಧಿಯ ಮೇಲೆ ಕೂಡ ಚೆನ್ನಾಗಿರುವ ಹೂಗಳೇ ಆಗಿದ್ದವು. ನಾನು ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ಹೂಗಳನ್ನು. ಇವಾಗ ಎಷ್ಟು ಹೂ ಹಾಕಲಿ ಹಾಕಿ ಆಯಿತು, ಇನ್ನೂ ಕೂಡ ಹಾಕಲಿಕ್ಕಿದೆ.
ಇದು ಅಜ್ಜ ಮತ್ತು ಅಜ್ಜಿಯ ಸಮಾಧಿ. ಇದು ಮಾವ, ಅತ್ತೆ ಹಾಗೂ ಭಾವನವರ ಸಮಾಧಿ. ಹಾಗೆ ಹತ್ರ ಹತ್ರ ಇದೆ ಎರಡು ಸಮಾಧಿ ಕೂಡ. ಐದು ಮಂದಿಯ ಸಮಾಧಿ. ಇಲ್ಲಿ ಮೂರು ಮೂವರದ್ದು ಸಮಾಧಿ ಇದೆ, ಅಲ್ಲಿ ಎರಡು ಅಜ್ಜ ಮತ್ತು ಅಜ್ಜಿಯವರದ್ದು ಸಮಾಧಿ. ಹಾಗೆ ಇಷ್ಟು ಹೂ ಹಾಕಿದ್ದು ಸಿಂಪಲಾಗಿ ಸಾಕು ಅಂತೇಳಿ. ಹಾಗೆ ಇನ್ನೂ ನಮಗೆ ಮೇಣದ ಬತ್ತಿಯನ್ನೆಲ್ಲ ಇಡಲಿಕ್ಕಿದೆ ಇದರಲ್ಲಿ. ನೋಡಿ, ಈ ಥರ ಮಾಡಿದ್ದೇವೆ ಸಿಂಪಲಾಗಿ. ಅತ್ತೆಯವರು ನಮ್ಮಿಂದ ದೂರವಾಗಿ ಒಂದು ವರ್ಷವಾದರೂ ನಾವು ಪ್ರತಿದಿನ ಅವರನ್ನು ನೆನಪಿಸಿಕೊಳ್ತಾನೆ ಇರ್ತೇವೆ. ಪ್ರತಿಯೊಂದು ವಿಷಯದಲ್ಲೂ ನಾವು ಅವರ ನೆನಪು ಮಾಡ್ತಾನೆ ಇರ್ತೇವೆ. ಹಾಗೆಯೇ ಅವರು ನಮ್ಮ ಜೊತೆಗಿದ್ದ ಪ್ರತಿಯೊಂದು ಗಳಿಗೆಯನ್ನು ಕೂಡ ನಾವು ನೆನಪಿಸಿಕೊಳ್ತಾನೆ ಇರ್ತೇವೆ. ತುಂಬಾ ಬೇಜಾರು ಕೂಡ ಆಗ್ತದೆ.
ಪೂಜೆಯದ್ದು ವಿಡಿಯೋ ಯಾವುದೂ ಮಾಡಲಿಲ್ಲ, ಒಂದೆರಡು ಫೋಟೋಸ್ ಮಾತ್ರ ಇದೆ, ಅದನ್ನು ಇದರ ಜೊತೆಗೆ ಶೇರ್ ಮಾಡ್ತೇನೆ. ಹಾಗೆಯೇ ಪೂಜೆ ಆದಮೇಲೆ ನಮಗೆಲ್ಲರಿಗೂ ಸಮಾಧಿ ಹತ್ರ ಹೋಗಿ ಸ್ವಲ್ಪ ಪವಿತ್ರ ನೀರನ್ನು ಕೂಡ ಸಮಾಧಿಯ ಮೇಲೆ ಹಾಕಲಿಕ್ಕಿದೆ, ಸ್ವಲ್ಪ ಪ್ರೇ ಕೂಡ ಮಾಡಲಿಕ್ಕಿದೆ. ಪೂಜೆ ಆದ ಕೂಡಲೇ ನಾವು ಸಮಾಧಿ ಹತ್ರ ಬಂದೆವು. ನಾವಿಟ್ಟಂಥ ಕ್ಯಾಂಡಲ್ಸನ್ನು ಉರಿಸಲಿಕ್ಕಿತ್ತು. ಆದರೆ ಏನಾಯಿತು ಅಂದರೆ ಮಳೆ ಬಂದ ಕಾರಣ ಕ್ಯಾಂಡಲ್ಸ್ ಕೂಡ ಒದ್ದೆ ಆಗಿತ್ತು. ಆದರೂ ಸ್ವಲ್ಪ ಕ್ಯಾಂಡಲ್ಸನ್ನು ನಾವು ಉರಿಸಿದೆವು. ಮತ್ತೇನಾಯ್ತು ಅಂದರೆ ಜೋರಾಗಿ ಗಾಳಿ ಬಂತು, ಎಲ್ಲ ಕ್ಯಾಂಡಲ್ಸ್ ಕೂಡ ಆರಿ ಹೋಯಿತು. ಅಷ್ಟಾಗುವಾಗ ಇಲ್ಲಿ ಪೂಜೆ ಮುಗಿಸಿಕೊಂಡು ಎಲ್ಲರೂ ಕೂಡ ಸಮಾಧಿ ಹತ್ರ ಬಂದಿದ್ದರು. ಎಲ್ಲರೂ ಬಂದಾದ ಮೇಲೆ ಇಲ್ಲಿ ಸ್ವಲ್ಪ ಹೊತ್ತು ಪ್ರೇಯರ್ ಮಾಡಿದೆವು. ಪ್ರೇಯರ್ ಮಾಡಿ ಪವಿತ್ರ ನೀರನ್ನು ಕೂಡ ಎಲ್ಲರೂ ಕೂಡ ಸಮಾಧಿಗೆ ಹಾಕಿದರು.
ಮೂವತ್ತು ಕಾರ್.
ಹ್ಮ್.